ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅನ್ನೋದು ಬಹುಶಃ ಈ ಬಾರಿಯ ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಅಥವಾ ಲೋಕಸಭೆಯ ಸಂಬಂಧಪಟ್ಟಂತಹ ಚುನಾವಣೆಯಲ್ಲಿ ಬಹುದೊಡ್ಡ ಕ್ಷೇತ್ರ ಅಂತ ಚರ್ಚೆ ತಪ್ಪಾಗಲ್ಲ. ಯಾಕಂದ್ರೆ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಆರೋಪ ಪ್ರತ್ಯಾರೋಪಗಳಾಗ್ತಾ ಇದೆ. ಇವತ್ತು ಕೂಡ ಬೆಂಗಳೂರು ಗ್ರಾಮಾಂತರದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಡಿಕೆ ಸೋದರ ವಿರುದ್ಧ ಹರಿಹಾಯ್ದರು. ಅತ್ತ ಡಿಕೆ ಬ್ರದರ್ಸ್ ಕೂಡ ತಾವೇನು ಕಡಿಮೆ ಇಲ್ಲ ಅನ್ನುವಂತೆ ನೇರವಾಗಿ ಟಕ್ಕರನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಗ್ರಾಮಾಂತರದ ವಾರ್ ಯಾವ ರೀತಿ ಇದೆ ನೋಡೋಣ ಬನ್ನಿ.
ಕನಕಪುರ ವಿಧಾನಸಭಾ ಕ್ಷೇತ್ರವೇ ಇಡೀ ರಾಜ್ಯದಲ್ಲಿ ಹಿಂದುಳಿದ ಒಂದು ಕ್ಷೇತ್ರವಾಗಿದೆ.
5-5 ಸಾವಿರ ರೂಪಾಯಿ ಕಾರ್ಡ್ಗಳನ್ನ ಕೊಟ್ಟು 5 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ದಾರೆ. ಮತ್ತೀಗ ಇನ್ನು 5,000 ರೂಪಾಯಿ ಕಾರ್ಡ್ ಕೊಡೋಕೆ ಹೊರಟಿದ್ದಾರೆ. ಬಹಳಷ್ಟು ಆಸೆಗಳನ್ನ ಹುಟ್ಟಿಸ್ತಾ ಇದ್ದಾರೆ.
ಏನೇ ಕೊಟ್ಟರು ಬಿಜೆಪಿಗೆ ಓಟು.
ಇದ್ರೆ ಕಾಂಗ್ರೆಸ್ ಜೊತೆ ಇರಬೇಕು, ಇಲ್ಲ ಊರ್ಬಿಟ್ಟು ಹೋಗ್ಬೇಕು. ಕನಕಪುರದಲ್ಲಿ ಹುಟ್ಟೈತೆ ಅಂದಮೇಲೆ ಇನ್ಯಾರು ಹುಡ್ತಾರೆ?
ಯುಗಾದಿ ಹಬ್ಬ ಆಗ್ಲಿ, ಆಮೇಲೆ ಮಾತಾಡೋಣ.
ಕಾಳಗ ಮಹಾಕಾಳಗವೇ ನಡೀತಿದೆ. ಜಿದ್ದಾಜಿದ್ದಿಯ ಕಣವಾಗೇ ಮಾರ್ಪಟ್ಟಿದೆ. ತಂತ್ರಕ್ಕೆ ಪ್ರತಿತಂತ್ರ, ಸೋಲು ಗೆಲುವಿನ ಲೆಕ್ಕಾಚಾರಗಳೇ ನಡೀತಿವೆ. ಹೌದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಲೋಕ ಚುನಾವಣೆಯಲ್ಲೇ ಹೆಚ್ಚು ಚರ್ಚೆಯಲ್ಲಿರೋ ಕ್ಷೇತ್ರವಾಗಿದೆ. ಡಿಕೆ ಬ್ರದರ್ಸ್ ವಿರುದ್ಧ ದೋಸ್ತಿ ನಾಯಕರು ತೊಡೆ ತಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ರನ್ನ ಸೋಲಿಸಿ ಬಿಜೆಪಿ ಅಭ್ಯರ್ಥಿ ಸಿಎನ್ ಮಂಜುನಾಥ್ರನ್ನ ಗೆಲ್ಲಿಸೋಕೆ ಪಣ ತೊಟ್ಟಿದ್ದಾರೆ. ಅಖಾಡದಲ್ಲಿ ಮಾತಿನ ಸಮರ ಜೋರಾಗಿದ್ದು, ಡಿಕೆ ಬ್ರದರ್ಸ್ ವಿರುದ್ಧ ಬಿಜೆಪಿ ನಾಯಕರು ಬೆಂಕಿಯನ್ನೇ ಉಗುಳಿದ್ದಾರೆ.
ಕನಕಪುರದಲ್ಲಿ ಹುಟ್ಟೈತೆ ಅಂದಮೇಲೆ ಇನ್ಯಾರು ಹುಡ್ತಾರೆ? ಇಬ್ರು ದ್ವಾರಪಾಲಕರೇ. ನೀವು ಯಾರು ಅಂತ ಕೇಳಿದ್ರೆ ನಾನು ಯಾವ್ದು ತೋರಿಸ್ಲಿ?
ಹೌದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ತೀವ್ರ ಜಿದ್ದಾಜಿದ್ದಿನ ಕಣವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ರನ್ನ ಸೋಲಿಸೋಕೆ ದೋಸ್ತಿ ನಾಯಕರು ತೆರೆಮರೆಯಲ್ಲೇ ತಂತ್ರ ರೂಪಿಸುತ್ತಿದ್ದಾರೆ. ಸಾಲು ಸಾಲು ಸಭೆ ನಡೆಸೋ ಮೂಲಕ ತಂತ್ರಗಾರಿಕೆಯಲ್ಲಿ ತೊಡಗಿದ್ದಾರೆ. ನಾಳೆ ಕುಮಾರಸ್ವಾಮಿ ನಿವಾಸದಲ್ಲಿ ಬೆಂಗಳೂರು ಗ್ರಾಮಾಂತರ ನಾಯಕರ ಸಭೆ ನಡೆಯಲಿದೆ. ತಳಮಟ್ಟದಲ್ಲಿ ಸಂಘಟನೆ ಮತ್ತು ತಂತ್ರಗಾರಿಕೆಯ ಕುರಿತು ಚರ್ಚೆ ನಡೆಯಲಿದೆ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಬೃಹತ್ ರೋಡ್ ಶೋಗೂ ಪ್ಲಾನ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ನಾಯಕರು ಡಿಕೆ ಬ್ರದರ್ಸ್ ಅನ್ನೇ ಟಾರ್ಗೆಟ್ ಮಾಡಿದ್ರು. ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ರು. ಅದರಲ್ಲೂ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಅಂತೂ ಕನಕಪುರ ಇಡೀ ರಾಜ್ಯದಲ್ಲೇ ಹಿಂದುಳಿದ ಕ್ಷೇತ್ರವಾಗಿದೆ, ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ತಿವಿದ್ರು. ಶಾಸಕ ಮುನಿರತ್ನ ಅಂತೂ ಕುಕ್ಕರಾಮಿಷದ ರಹಸ್ಯ ಬಿಚ್ಚಿಟ್ರು.
ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಮತ್ತು ಅವರ ಸೋದರರಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೊಡುಗೆಗಳು ಏನು ಗ್ರಾಮಾಂತರದಲ್ಲಿ? ಕನಕಪುರ ವಿಧಾನಸಭಾ ಕ್ಷೇತ್ರವೇ ಇಡೀ ರಾಜ್ಯದಲ್ಲಿ ಹಿಂದುಳಿದ ಒಂದು ಕ್ಷೇತ್ರವಾಗಿದೆ. ಹಾಗಾಗಿ ಅಭಿವೃದ್ಧಿ ಕಾರ್ಯದಲ್ಲಾಗ್ಲಿ, ಶೈಕ್ಷಣಿಕವಾಗ್ಲಿ, ಆರೋಗ್ಯ ಕ್ಷೇತ್ರದಲ್ಲಾಗ್ಲಿ, ಯಾವುದೇ ಒಂದು ಸಾಮಾಜಿಕವಾಗ್ಲಿ.
ಈಗಾಗಲೇ ಹೊಸ ಫಾರ್ಮುಲಾ ಯೂಸ್ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಮಿಷಿನ್ ಥರ ಒಂದು ಬಂದಿದೆ, ಪ್ರಿಂಟರ್. ಅದರೊಳಗಡೆ ಮನೆಗಳಿಗೆ ಹೋಗೋದು, ಆ ಪ್ರಿಂಟರ್ ಒಳಗೆ ಒಂದು ಸ್ಲಿಪ್ ಕೊಡೋದು, ಆ ಸ್ಲಿಪ್ನಿಂದ ಮನೆಯವರಿಗೆ ಒಂದು ಸ್ಲಿಪ್ ಹೋಗುತ್ತೆ, ಅದರಲ್ಲೇ ಇನ್ನೊಂದು ಅವ್ರ ಮೊಬೈಲ್ಗೊಂದು ಹೋಗುತ್ತೆ. ಆ ಮೊಬೈಲ್ಗೆ ಹೋಗೋ ಸ್ಲಿಪ್ಪು, ಆ ಮೊಬೈಲ್ ನಂಬರು ಇವರ ಒಂದು ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಆ ಕಂಟ್ರೋಲ್ ರೂಮ್ಗೆ ಹೋದಾಗ ಆ ನಂಬರ್ ಅಲ್ಲಿ ಸೇವ್ ಆಗುತ್ತೆ. ಆ ಸೇವ್ ಆಗಿರೋಂಥ ನಂಬರ್ನ ಅಲ್ಲಿ ಲೋಕಲ್ ಲೀಡರ್ಸ್ಗಳಿಗೆ ಹೋಗುತ್ತೆ. ಆ ಲೋಕಲ್ ಲೀಡರ್ಗಳಿಗೆ ಹೋದಾಗ ಅವರು ಮತ್ತೆ ಆ ಸ್ಲಿಪ್ಪನ್ನ ವಾಪಸ್ ಕೇಳ್ತಾರೆ. ಆ ಸ್ಲಿಪ್ಪು ವಾಪಸ್ ಇಸ್ಕೊಂಡು ಮತ್ತೆ ಅದಕ್ಕೆ ಕಾಸು ಕೊಡ್ತೀವಿ, ಕುಕ್ಕರ್ ಬಾಕ್ಸ್ ಕೊಡ್ತೀವಿ. ಭಾಳಷ್ಟು ಆಸೆಗಳನ್ನ ಹುಟ್ಟಿಸ್ತಾ ಇದ್ದಾರೆ.
ಕಳೆದ ವಿಧಾನಸಭೆಯಲ್ಲಿ 5,000 ಕಾರ್ಡ್ ಕೊಟ್ಟು ಮತದಾರರಿಗೆ ಆಮಿಷ ಒಡ್ಡಿದ್ರು. ಹಳೇ ಚಾಳಿಯನ್ನೇ ಮುಂದುವರಿಸಿದ್ದಾರೆ ಅಂತ ಶಾಸಕ ಮುನಿರತ್ನ ಆರೋಪಿಸಿದ್ರು. ರಾಮನಗರದಲ್ಲಿ ರಾಮ ಮಂದಿರ ನಿರ್ಮಾಣ ಯಾಕೆ ಕೈ ಬಿಟ್ರು ಅಂತ ಅಶ್ವಥ್ ನಾರಾಯಣ ಕಿಡಿಕಾರಿದ್ರು.
ಆವತ್ತು ತಾತ್ಕಾಲಿಕವಾಗಿ 5-5 ಸಾವಿರ ರೂಪಾಯಿ ಕಾರ್ಡ್ಗಳನ್ನ ಕೊಟ್ಟು 5 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ದಾರೆ. ಈಗ ಅದನ್ನೇ ಚಾಳಿ ಮುಂದುವರಿಸಿದ್ದಾರೆ. ಹಳೆ ಬಾಕಿನೇ ತೀರಿಸಿಲ್ಲ. ಶೆಟ್ಟಿ ಅಂಗಡಿಗೆ ಹೋಗಿ ಹಳೆ ಬಾಕಿ ತೀರಿಸಿದ್ರೆ ಶೆಟ್ಟಿ ಹೊಸ ಸಾಲ ಕೊಡ್ತಾನೆ. ಫಸ್ಟು ಹಳೇದು ಕೊಟ್ಟಿರೋ 5,000 ರೂಪಾಯಿ ಫಸ್ಟ್ ತೀರಿಸ್ಲಿ, ಮತ್ತೀಗ ಇನ್ನು 5,000 ರೂಪಾಯಿ ಕಾರ್ಡ್ ಕೊಡೋಕೆ ಹೊರಟಿದ್ದಾರೆ. ಜನ ನಂಬೋ ಪರಿಸ್ಥಿತಿಯಲ್ಲಿ ಇಲ್ಲ.
ಏನು ಒಂದು ರಾಮ ಮಂದಿರ ನಿರ್ಮಾಣನೂ ಸಹ ರಾಮ ನಗರದಲ್ಲಿ ಆಗಬೇಕಾಗಿತ್ತು, ಅದನ್ನು ಕೈ ಬಿಟ್ಟಿದ್ದೀರಾ. ಅದನ್ನು ನಮ್ಮ ಸರ್ಕಾರದಲ್ಲಿ ಘೋಷಣೆ ಆಗಿತ್ತು, ಅದನ್ನು ಸಹ ತಾವು ಕೈ ಬಿಟ್ಟಿದ್ದೀರಾ. ಈ ರೀತಿ ಯಾವುದೇ ವಿಚಾರದಲ್ಲೂ ತಾವು ಎಲ್ಲರಿಗೂ ಸಲ್ಲುವಂಥ ರೀತಿಯಲ್ಲಿ ಕೆಲಸವನ್ನೆಲ್ಲ ಮಾಡಿಲ್ಲ, ಬರೀ ರಾಜಕೀಯವಾಗಿದ್ರಿ. ರಾಮನಗರದ ಮೆಡಿಕಲ್ ಕಾಲೇಜನ್ನು ಸಹ ಎಲ್ಲೋ ಒಂದು ಕಡೆ ಕೊಂಡೊಯ್ಯುವಂಥ ಪ್ರಯತ್ನಗಳನ್ನು ಮಾಡಿದ್ರಿ.
ಇನ್ನು ಕುಮಾರಸ್ವಾಮಿ ಕಣ್ಣೀರಿಗೆ ಕೌಂಟರ್ ಕೊಟ್ಟ ಡಿಕೆ ಸುರೇಶ್ ಅತ್ತಿದ್ದಾಯ್ತಲ್ಲ, ಯುಗಾದಿ ಹಬ್ಬ ಮುಗಿಲಿ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಆಸೆ ಯಾರು ಏನು ಬೇಕಾದ್ರೂ ಪಟ್ಕೊಳ್ಳಿ, ಕೃಷಿ ಸಚಿವರಾಗಲಿ ವಿತ್ತ ಸಚಿವರಾಗಲಿ ನಮ್ಮದೇನು ಅಭ್ಯಂತರ ಇಲ್ಲ. ಫಸ್ಟು NDAನೇ ಬರಲ್ಲ. NDA ಬರದೆ ಹೆಂಗಾಗ್ತದೆ? ಈಗ ನಮ್ಮ ರಾಜ್ಯದಲ್ಲಿ ಹೇಳ್ತಾ ಇಲ್ವೇ, ನಾವೇನೋ ದೊಡ್ಡದಾಗೆ ಸಾಧನೆ ಮಾಡ್ತೀವಿ, 25 ಜನ ಬಂದ್ಬಿಡ್ತಾರೆ, 30 ಜನ ಬರ್ತಾರೆ, 40 ಜನ ಬರ್ತಾರೆ, 50 ಜನ ಬರ್ತಾರೆ, ಸರ್ಕಾರ ಮಾಡ್ತೀವಿ ಅಂತ. ಹಾಗೆ ಕೆಲವು ಕನಸು ಕಾಣಬೇಡ ಅಂತ ನಾ ಹೇಳೋಕ್ಕಾಗ್ತದ? ಕನಸು ಕಾಣ್ತಾ ಇರಲಿ.
ಕುಮಾರಸ್ವಾಮಿ ಅವರು ನನಗೂ ರಾಮನಗರಕ್ಕಿರುವಂಥದ್ದು ತಾಯಿ ಮಗುವಿನ ಸಂಬಂಧ ಅಂತಂದು ಭಾವನಾತ್ಮಕವಾಗಿ ಹೇಳ್ತಾ ಇದ್ದಾರೆ.
ಹತ್ತಿದ್ದಾಯ್ತಲ್ಲ, ಆಮೇಲೆ ಯುಗಾದಿ ಹಬ್ಬ ಆಗಲಿ, ಆಮೇಲೆ ಮಾತಾಡೋಣ.
ಹುಟ್ಟಿದ್ದು ಕನಕ್ಪುರದಲ್ಲಿ, ಇದೀಗ RR ನಗರದವರೆಗೂ ಹೊರೆದುಕೊಂಡು ಬಂದಿದೆ. ಮನೆಗೆ ನುಗ್ಗಿಸೋದು, ಬೇಲ್ ಕೊಡಿಸೋದು ಅಂತ ಮುನಿರತ್ನ ಕಿಡಿಕಾರಿದ್ರು.
ಹುಟ್ಟಿದ್ದು ಮೊದಲು ಕನಕಪುರದಲ್ಲಿ, ಅದು ಈಗ RR ನಗರದವರೆಗೂ ಹರ್ಕೊಂಡ್ ಬಂದಿದೆ. ಬೇಲ್ ಮಾಡಿಸೋದು, ರಾತ್ರೋನ್ ರಾತ್ರಿ ಮನೆಗಳಿಗೆ ನುಗ್ಸೋದು, 107 ಕೇಸ್ ಅಂತ ಹಾಕೋದು, ನೀನು ಊರು ಬಿಟ್ಟು ಹೋಗು ಅಂತ ಹೇಳೋದು, ಇವೆಲ್ಲ ಪ್ರತಿದಿನ ನಡೀತಾನೆ ಇದೆ.
ಮೃದು ಸ್ವಭಾವ ದೌರ್ಬಲ್ಯ ಅಂತ ಭಾವಿಸಬಾರದು ಅಂತ ಪರೋಕ್ಷವಾಗಿ ಡಿಕೆ ಸುರೇಶ್ಗೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ತಿರುಗೇಟು ಕೊಟ್ಟಿದ್ದಾರೆ.
ಮೃದು ಸ್ವಭಾವ ಅಂದರೆ ಅದು ದೌರ್ಬಲ್ಯ ಅಂತ ಅನ್ಕೋಬಾರ್ದು. ಮೃದು ಸ್ವಭಾವ ಅಂದರೆ ಅದು ನಮ್ಮ ಸಂಸ್ಕಾರ ಒಂದು. ಎರಡನೇದು ನಾವು ಬೇರೆಯವರಿಗೆ ಕೊಡತಕ್ಕಂಥ ಒಂದು ಗೌರವ. ಆದರೆ ಇವತ್ತು ಹಲವಾರು ಸಾಧನೆ ಮಾಡಿದಂಥವರು, ಈ ದೇಶವನ್ನೇ ಆಳಿದಂಥವರು ಸುಮಾರು ಜನ ಮೃದು ಸ್ವಭಾವದವರೇ ಇದ್ದಾರೆ.
ನನಗೊತ್ತಿರೋದು ಮಾನವೀಯತೆಯ ಕಾಲರ್ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಕ್ಕೆ ಡಾಕ್ಟರ್ ಮಂಜುನಾಥ್ ತಿರುಗೇಟು ನೀಡಿದ್ರು. ಹೃದಯವಂತಿಕೆಯ ಕಾಲರ್, ಜಾತ್ಯತೀತ ಕಾಲರ್ ಅಂತ TV9 ಸಂದರ್ಶನದಲ್ಲಿ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಹೇಳಿದ್ದಾರೆ.
ನಿಮ್ಮ ಜೊತೆಲಿ ಇದ್ಕೊಂಡು ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಬೇಕಾ ಅಥವಾ ಇಲ್ಲಿವರೆಗೆ ವೈಟ್ ಕಾಲರ್ ರಾಜಕಾರಣಿಯಾಗಿದ್ದಂತ ಮಂಜುನಾಥ್ ಬೇಕಾ ಅಂತೇಳಿ ತೀರ್ಮಾನವನ್ನು ಮಾಡಬೇಕಾಗಿರ್ತಕ್ಕಂಥ.
ಇದು ನನ್ನ ಹತ್ರ ನನಗೆ ಗೊತ್ತಿರೋ ಒಂದು ಕಾಲರ್ ಏನಪ್ಪ ಅಂದರೆ ಮಾನವೀಯತೆಯ ಕಾಲರು, ಹೃದಯವಂತಿಕೆಯ ಕಾಲರು, ಜಾತ್ಯತೀತ ಮನೋಭಾವದ ಕಾಲರು.
ಇಷ್ಟೇ ಅಲ್ಲ, ಬಿಜೆಪಿಯವರು ಮೋದಿ ಹೆಸರಲ್ಲಿ ಮತ ಕೇಳ್ತಿದ್ದಾರೆ. ಉಸ್ತುವಾರಿ ಬದಲಾದ್ರೆ ಏನೂ ಬದಲಾವಣೆಯಾಗಲ್ಲ ಅಂತ ಅಶ್ವಥ್ ನಾರಾಯಣಗೆ ಗ್ರಾಮಾಂತರ ಕ್ಷೇತ್ರದ ಉಸ್ತುವಾರಿ ನೀಡಿದ್ದಕ್ಕೆ DK Suresh ಟಾಂಗ್ ಕೊಟ್ಟಿದ್ದಾರೆ.
ಇಲ್ಲಿ ಯಾರು ಉಸ್ತುವಾರಿ ಇದ್ದಾರೆ, ಯಾರು ಕ್ಯಾಂಡಿಡೇಟ್ ಇದ್ದಾರೆ, ಕ್ಯಾಂಡಿಡೇಟು ನನಗೆ ಓಟ್ ಹಾಕಿ ಅಂತ ಎಲ್ಲೂ ಕೇಳಲ್ಲ, ಎಲ್ಲರೂ ಮೋದಿಗೆ ಓಟ್ ಹಾಕಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಹೋರಾಟ ಏನಿದ್ರೂ ಕೂಡ ಸರ್ಕಾರದ ವಿರುದ್ಧ, ಮೋದಿ ಆಡಳಿತ ವಿರುದ್ಧ, ಮೋದಿ ವಿರುದ್ಧ.
ಒಟ್ಟಾರೆಯಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದು, ಡಿಕೆ ಬ್ರದರ್ಸ್ ಸೋಲಿಸೋಕೆ ದೋಸ್ತಿ ನಾಯಕರು ರಣತಂತ್ರ ರೂಪಿಸಿದ್ದಾರೆ. ಈ ಮಧ್ಯೆ ಬಿಜೆಪಿ ನಾಯಕರು ಡಿಕೆ ಬ್ರದರ್ಸ್ ವಿರುದ್ಧ ಮುಗಿಬಿದ್ರು. Bureau report, TV9.